ಸಾಕಷ್ಟು ವರ್ಷಗಳಿಂದ ನಾವು ಇದನ್ನು ಅನುಭವಿಸಿದಂತಹ ವ್ಯಕ್ತಿಗಳು. ಯಾಕೆ ಅಂತ ಹೇಳಿದ್ರೆ, ಇದೆಲ್ಲ ಘಟನೆಗಳು ಅವಲೋಕಿಸಿದಾಗ ಯಾವುದೋ ನಿರಪರಾಧಿ ವ್ಯಕ್ತಿಗಳಿಗೆ, ಯಾವುದೇ ಘಟನೆಯಲ್ಲಿ ಭಾಗಿಯಾಗದಂತ ವ್ಯಕ್ತಿಯ ಮೇಲೆ ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಕೊಡಿ. ನಾವೇನು ಪೊಲೀಸ್ ಇಲಾಖೆಯನ್ನು ಹಸ್ತಕ್ಷೇಪ ಮಾಡುವುದಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಕು. ತಪ್ಪು ಮಾಡದಂತ ವ್ಯಕ್ತಿಗಳಿಗೆ ಶಿಕ್ಷೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದೆ. ನಿಮಗೆ ಒಂದು ಘಟನೆಯನ್ನು ಉಲ್ಲೇಖ ಮಾಡ್ತೇನೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ಎಸ್ ಐ ಒಂದಿಗೆ ಒಟ್ಟಿಗೆ ಕೂತು ಮಧ್ಯರಾತ್ರಿಯವರೆಗಿದ್ದೆ. ಮಾರನೇ ದಿವಸ ಬೆಳಿಗ್ಗೆ ಅರೆಸ್ಟ್ ಮಾಡಿದ್ದು ನನ್ನನ್ನು ಜೈಲಿಗೆ ಕರೆದಿದ್ದಾರೆ. ಯಾರು ನಾವು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆಯ ಕ್ರಮವೇ ಹಾಗೆ. ಆ ಎಸ್ ಐ ಜೊತೆ ಮಧ್ಯರಾತ್ರಿಯವರೆಗೆ ನಾವು ಒಂದು ಪಂಚಾಯತಿ ಮಾಡ್ತಾ ಇದ್ದೆವು. ಗಲಾಟೆ ಎಲ್ಲಿಯೋ ಆಗಿತ್ತು. ಮಾರನೇ ದಿನ ಬೆಳಿಗ್ಗೆ ನನ್ನನ್ನೇ ಅರೆಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಪ್ರತ್ಯಕ್ಷದರ್ಶಿ ಎಸ್ ಐ ಅವರೇ ಬಂದು ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಸರ್ಕಾರ ಇದೆ, ಅವರ ಕುಮ್ಮಕ್ಕಿ ತನಕ ಇದಕ್ಕಾಗಿ ಕಾಂಗ್ರೆಸ್ಸಿನ ಸರ್ಕಾರದ ರೀತಿಯಲ್ಲಿ ಅವರು ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ನಮ್ಮನ್ನು ಬಂಧಿಸುವ ಕೆಲಸವನ್ನು ಅವರು ಖಂಡಿತ ಮಾಡೇ ಮಾಡ್ತಾರೆ, ಅದರಲ್ಲಿ ನಮಗೇನಿಲ್ಲ. ಆದ್ರೆ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡುವಂತ ಒಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ನಾವು ಯಾವುದೇ ವಿನಾಕಾರಣ ಹೋರಾಟಗಳನ್ನು ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡಬೇಕಾದ್ರೆ ಕಾರಣ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಯಾವುದೇ ಘಟನೆಯಲ್ಲಿ ಭಾಗಿಯಾಗಿದ್ದಾನೋ, ಯಾವುದೇ ಒಂದು ಹುಡುಗಿಗೆ ಅನ್ಯಾಯ ಆಗಿದೆಯೋ, ಆ ಹುಡುಗಿಯ ಮೇಲೆ ಆಗಿದಂತ ದೌರ್ಜನ್ಯದ ಮೇಲೆ ಯಾಕೆ ನೀವು ಕೇಸ್ ಮಾಡಿಕೊಳ್ಳಿಲ್ಲ? ಆ ವ್ಯಕ್ತಿಯನ್ನು ಹಿಡಿದು ತಂದು ಇದಾಗಿದೆ, ಸ್ವಲ್ಪ ಇದು ಮಾಡಿದ್ದಾರೆ ಅಂತ ಹೇಳಿ ಅವ ಕೇಸ್ ಬಿಟ್ಟು ಹೋಗ್ತಾನೆ ಅಂತ ಹೇಳಿದ ಮೇಲೆ ಯಾರ್ದೋ ಕುಮ್ಮಕ್ಕಿಗೆ ಒಳಗಾಗಿ ಈ ಸ್ಟೇಷನ್ ಎಸ್ ಐ ಅವರು ಅವರ ಖಾಸಗಿ ಕಾರಿನಲ್ಲಿ ಹೋಗಿ ಅವರನ್ನ ಅಲ್ಲಿಂದ ಅವ ಇಲ್ಲಿ ಮುಟ್ಟೇಡಿಯಲ್ಲಿ ಸಿಕ್ಕಿದ್ದಾನೆ, ಅವ ಕೊತ್ತೇಡಿಯಲ್ಲಿ ಕಂಡಿದ್ದಾನೆ. ಅವನನ್ನು ಮತ್ತೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ರಿಪೋರ್ಟ್ ತಕೊಂಡು ಬಂದು ಮತ್ತೆ ಕೇಸ್ ಮಾಡ್ಬೇಕು ನಮ್ಮ ಹುಡುಗರ ಮೇಲೆ. Three nought seven three nought seven ಆಗ್ಬೇಕಾದ್ರೆ ಯಾವ ಸೆಕ್ಷನ್ ಹಾಕ್ಬೇಕು ಅಂತ ಹೇಳುವಂತ ನಾವು ಸಹ ಕಲ್ತ್ಕೊಂಡಿದ್ದೇವೆ. ತ್ರೀ not seven ಆದ್ರೆ ಅಟೆಂಪ್ಟ್ ಟು ಮರ್ಡರ್ ಕೇಸಿಗೆ ಹಾಕಿದ್ದಾರೆ. ಈ ತ್ರೀ not seven ಹಾಕ್ಲಿಕ್ಕೆ ಯಾವ ರೀತಿಯ ಸೆಕ್ಷನ್ ಹಾಕ್ಬೇಕು ಪೊಲೀಸ್ ಇಲಾಖೆ ಸ್ವಲ್ಪ ವಿವೇಚನೆ ಮಾಡಬೇಕು. ನೀವು ಬಹಳ ಕೀಳದಾಗಿ ನಮ್ಮನ್ನು ಯೋಚನೆ ಮಾಡಬೇಡಿ. ಹಿಂದೂ ಸಮಾಜ ಯಾವತ್ತೂ ಎಚ್ಚೆತ್ಕೊ ಯಾವತ್ತೂ ಗಲಾಟೆಗೆ ಆಸ್ಪದ ಕೊಡುವುದಿಲ್ಲ. ಮತ್ತೆ ಗಲಾಟೆಗೆ ಆದಾಗ ಎಲ್ಲರೂ ನೀವು ಆಲೋಚನೆ ಮಾಡಬೇಕಾಗಿದೆ. Sullia ಪೊಲೀಸ್ ಸ್ಟೇಷನ್ ಅಲ್ಲಿ ಆದ ಘಟನೆಯಲ್ಲಿ ನಾನು, ಹರೀಶ್ ಗಂಜಿಪಿಲ್ಲಿ ಅವರು ಪ್ರತ್ಯಕ್ಷದರ್ಶಿಗಳು. ಇಡೀ ಸ್ಟೇಷನ್ ಅಲ್ಲಿ ನಾವಿದ್ದೆವು, ಮಧ್ಯರಾತ್ರಿಯವರೆಗೆ ನಾವಿದ್ದೆವು. ಯಾರೋ ನಿರಪರಾಧಿಗಳಿಗೆ ಮಧ್ಯರಾತ್ರಿಯವರೆಗೆ ಇದ್ದು ಎಲ್ಲರನ್ನು ಡಿಸ್ಪರ್ಸ್ ಮಾಡಿ ನಾವು ಕಳಿಸಿದ ಮೇಲೆ ಮಧ್ಯರಾತ್ರಿಯಿಂದ ಮೇಲೆ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಅರೆಸ್ಟ್ ಮಾಡಿದ್ರು. ಬಂದ್ರು ಎಸ್ ಪಿ ಬಂದ್ರು, ಆರ್ಡರ್ ಮಾಡಿದ್ರು. ಆ ಎಸ್ ಪಿಗೆ ಆದ ಘಟನೆ ಏನು ಅಂತ ನೀವೆಲ್ಲ ಆಲೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಕುಟುಂಬ ಇದೆ. ಆ ಎಸ್ ಪಿ ಒಬ್ಬರೇ ಇವತ್ತು ನಿರ್ಗತಿರಾಗಿದ್ರು, ಇಡೀ ಫ್ಯಾಮಿಲಿ ಇವತ್ತು ಹೋಗಿದೆ. ಅವರ ಮನೆ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಗಿ ಸತ್ತೋಗಿದೆ. ನಾವು ಇಷ್ಟು ಜನ ಕಾರ್ಯಕರ್ತರಿದ್ದಾರೆ, ನಾವು ನಮ್ಮ ದೈವ ದೇವರುಗಳಿದ್ದಾರೆ. ಅನ್ಯಾಯ ಮಾಡಿದಾಗ ನಮಗೂ ಗೊತ್ತಿದೆ, ಎಲ್ಲ ಸ್ಥಾನಗಳಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡುವ. ಯಾವ ಅನ್ಯಾಯ ಮಾಡಿದವನಿಗೆ ಕೊಡ್ಲಿಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ದೇವರು ಖಂಡಿತ ಕೊಡ್ತಾನೆ. ಅದನ್ನು ನಮ್ಮ ಘಟನೆ ನಮ್ಮ ಪ್ರಕಾಶ್ ಹೆಗ್ಡೆ ಪಿ ಕೆ ಮೇಷಣ್ಣನವರಿಗೆ ಹೊಡೆದು ಜೈಲಲ್ಲಿ ಇಟ್ಟು, ಇಲ್ಲಿ ಸ್ಟೇಷನ್ ಅಲ್ಲಿ ಇಟ್ಟು ಯಾವುದೇ ಗಲಾಟೆ ಆಗಿರ್ಲಿಲ್ಲ. ಆ ಗಲಾಟೆಯನ್ನು ನಿಲ್ಲಿಸಿ ನಾನು ಹರೀಶ್ ಗಂಜಿಪಿಳ್ಳಿ ಅವರು ಹೋದೆವು. ನಮ್ಮ ಮೇಲೆ ಲಾಠಿ ಬಿತ್ತು. ಆದ್ರೂ ಪೊಲೀಸವರು ಬಂದಾಗ ನಾವು ಅದನ್ನು ತಳ್ಕೊಂಡೆವು. ಸರ್ಕಲ್ ಇನ್ಸ್ಪೆಕ್ಟರ್ ಆದ್ರೂ ಎಸ್ ಐ ಅವರು ಬಂದು ನನ್ನ ಹತ್ರ ನೀವು ತಡ್ಕೊಳ್ಬೇಕಣ್ಣ ಅಂತ ಹೇಳಿದಾಗ ತಡ್ಕೊಂಡು ನಾವು ಎಲ್ಲ ಗಲಾಟೆಯನ್ನು ನಿಲ್ಲಿಸುವವರ ಮೇಲೆ ನಮ್ಮ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಆ ರೀತಿಯ ಯೋಚನೆ ಮಾಡಿದ್ರೆ ಯಾವ ಘಟನೆ ಆಗ್ತದೆ ಅಂತ ಹೇಳುವಂತದ್ದು ಎಲ್ಲ ಪೊಲೀಸ್ ಇಲಾಖೆಯವರು ತಿಳ್ಕೊಳ್ಬೇಕು. ನಾವು ನ್ಯಾಯಕ್ಕಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ, ಅನ್ಯಾಯಕ್ಕಾಗಿ ಅಲ್ಲ. ಯಾರು ಪ್ರತಿಭಟನೆ, ಯಾರು ತೊಂದರೆ ಮಾಡಿದ್ದಾರೆ, ಯಾರನ್ನು ಅರೆಸ್ಟ್ ಮಾಡ್ಬೇಕಿತ್ತು ಅದು ನಿಮಗೆ ಗೊತ್ತಿದೆ. ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಅಂತವರನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗ್ತದೆ. ಇವತ್ತು ಯಾವುದೋ ಆಮಿಷಗಳಿಗೆ ಒಳಗಿ, ಯಾವುದೋ ಸರ್ಕಾರದಕ್ಕೆ ಒತ್ತಡಕ್ಕೆ ಮಣಿದು ಅವರನ್ನು ಯಾಕೆ ನೀವು ಅರೆಸ್ಟ್ ಮಾಡ್ಲಿಲ್ಲ? ಯಾರು ಆಗಿದ್ದಾರೆ ಅಂತ ನಿಮ್ಮ ಹತ್ರ ವಿಡಿಯೋ ಇದೆ. ನಮ್ಮ ಹುಡುಗರನ್ನು ಪೊಲೀಸ್ ಆಸ್ಪತ್ರೆಗೆ ಕಳಿಸಿದ್ದೀರಿ ನೀವು. ನಮ್ಮ ಹುಡುಗರನ್ನು ಆಸ್ಪತ್ರೆಗೆ ಕಳಿಸಿದ್ದಾರೆ. ರಿಕ್ಷಾ ಡ್ರೈವರು, ಬಸ್ ಡ್ರೈವರು ಫೋನ್ ಮಾಡಿದಾನೆ, ಈ ಘಟನೆ ಆಗಿದೆ, ಹೀಗೆ ಆಗಿದೆ ಅಂತ ಹೇಳಿದಾನೆ. ಅವ ಜಾಗೃತ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಹುಟ್ಟಿದಾನೆ. ಆದ ಕಾರಣ ಅವನಿಗೆ ಜಾಗೃತಿ ಆಗಿದೆ. ನಮ್ಮ ಹೆಣ್ಣು ಮಕ್ಕಳನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಅವನು ಯೋಚನೆ ಮಾಡಿ ಆ ವಿಷಯವನ್ನು ಫೋನ್ ಮಾಡಿದಾನೆ. ಆದ್ರೆ ಇವತ್ತು ಇಲ್ಲಿ ಸ್ಟೇಷನ್ ಅಲ್ಲಿ ಅವನನ್ನು ಬಿಟ್ಟು ಕಳಿಸಿದ್ದೀರಿ, ಅದು ಒಂದು ಸಂತೋಷದ ವಿಚಾರ. ಆದ್ರೆ ಅವ ಮಾಡಿದ ಕೆಲಸ ಒಳ್ಳೆಯ ಕೆಲಸ. ಬೆಂಗಳೂರಲ್ಲಿ ಒಂದು ಹುಡುಗಿ ಒಬ್ಬ ಮುಸ್ಲಿಂ ಸವರ್ಣರನ್ನು ಕರ್ಕೊಂಡು ಹೋದಾಗ ಆ ಪೊಲೀಸ್ ಸ್ಟೇಷನ್ಗೆ ಅಲ್ಲಿಯ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದು, ಡ್ರೈವರ್ ಫೋನ್ ಮಾಡಿದ, ಅವರನ್ನು ಹಿಡ್ಕೊಂಡ್ ಬರ್ಲಿಕ್ಕೆ ಪೊಲೀಸ್ ಅವರು ಹಿಡ್ಕೊಂಡ್ ಬರ್ಲಿಕ್ಕೆ ಆಯ್ತು. ಯಾಕೆಂದ್ರೆ ನಿಮಗೂ ಲಾಭ ಆಗ್ತದೆ ಅಂತ ಘಟನೆ ಆದಾಗ ಅಂತ ಸಾಕ್ಷಿಯಲ್ಲಿ ಸಿಗ್ತದೆ. ಅಂತವರ ಮೇಲೆ ನೀವು ಆಕ್ಷನ್ ತಕೊಂಡ್ರೆ ಸಮಾಜವನ್ನು ಜಾಗೃತಿ ಇಟ್ಕೊಳ್ಳೋದು ಹೇಗೆ? ಒಂದು ಬಸ್ಸಿನಲ್ಲಿ ನಿಯಮವನ್ನು ಭಾವ ಹೇಳಬೇಕಾ ಬೇಡವಾ? ಆ ರೀತಿಯ ಇದನ್ನು ಘಟನೆಯನ್ನು ತಿಳಿಸಿದಾಗ ಅವನ ಮೇಲೆ ಆಕ್ಷನ್ ಮಾಡ್ತಾರೆ ಅಂತಿದ್ರೆ ನಾವು ಯೋಚನೆ ಮಾಡಬೇಕಾಗಿದೆ, ಕಾನೂನು ಇದೆಯೋ ಇಲ್ಲವೋ ಅಂತ. ನಮಗೆ ನ್ಯಾಯವಾಗಿ ಇವತ್ತು ನ್ಯಾಯ ಬೇಕಾಗಿದೆ. ಅವನನ್ನು ಅರೆಸ್ಟ್ ಮಾಡಿ, ಅವ ಹುಡುಗಿಯ ಮೇಲೆ ಆ ಕೇಸ್ ಆಗಿದೆ, ಅವನ ಮೇಲೆ ತ್ರೀ not seven section ಹಾಕಿ, ಅತ್ಯಾಚಾರ ಕೇಸ್ ಹಾಕಿ ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವ ಕೆಲಸವನ್ನು ಮಾಡಬೇಕು. ನೀವು ತ್ರೀ not seven ಹಾಕಿದ್ದೀರಿ, ಇವರನ್ನು ಕಳಿಸಿ ಆಗಿದೆ. ನಮಗೆ ಗೊತ್ತಿದೆ ಕೇಸ್ ಏನು ಅಂತ, ಅದನ್ನು ಬೇಲಲ್ಲಿ ಹೇಗೆ ಬಿಡಿಸ್ಕೊಂಡು ಬರ್ಬೇಕು ಅಂತ. ಆದ್ರೆ ನ್ಯಾಯೋಚಿತವಾಗಿ ನಮಗೆ ಅವರ ಮೇಲೆ ಮುಂದಿನ ದಿನಗಳಲ್ಲಿ ಬಿ ರಿಪೋರ್ಟ್ ಹಾಕ್ಲೇಬೇಕು. ಯಾಕೆಂದ್ರೆ ಅವರ ಆ ಘಟನೆಯಲ್ಲಿ ಭಾಗವಹಿಸಲಿಲ್ಲ. ಭಾಗವಹಿಸಿದ್ರೆ ಸರಿ, ಅವನು ಆ ಹೊಡೆತಕ್ಕೆ, ಹೊಡಿಲಿಕ್ಕೆ, ಗಲಾಟೆ ಮಾಡ್ಲಿಕ್ಕೆ ಅವ ಭಾಗವಹಿಸಿದ್ರೆ ಅವನ ಮೇಲೆ ತ್ರೀ not seven ಹಾಕಿ, ಅದನ್ನ ನಾವು ಒಪ್ಪುದಿಲ್ಲ. ಅಷ್ಟು ದೊಡ್ಡ ಗಾಯವಾಗ್ಲಿಲ್ಲ, ಅವ್ರ ಕೇಸ್ ಬೇಡ ಅಂತ ಬಿಟ್ಟು ಹೋಗಿದ್ದ. ಯಾರೋ ಕುಮ್ಮಕ್ಕಿಗೆ ಒಳಗಾಗಿ ನೀವು ಇದನ್ನು ಮಾಡ್ತೀರಿ ಅಂತಾದ್ರೆ ಸಮಾಜ ಜಾಗೃತಿ ಆಗಿರ್ಬೇಕಾದ್ರೆ ಪೊಲೀಸ್ ಇಲಾಖೆಯಲ್ಲಿಯೂ ಒಂದು ರೀತಿಯ ಕರ್ತವ್ಯ ನಿಭಾಯಿಸುವಾಗ ಅವರ ಮನಸ್ಸಿನಲ್ಲಿ ಎಚ್ಚರಿಕೆ ಇರಬೇಕಾಗ್ತದೆ. ಬಹುಸಂಖ್ಯಾತ ಹಿಂದೂ ಸಮಾಜ Sullia ದಲ್ಲಿದೆ. ನಾವು ಖಂಡಿತವಾಗಿಯೂ ಆ ಗಲಾಟೆಯಲ್ಲಿ ನಾವು ಹತ್ತು ಸಾವಿರ ಜನ ಇಲ್ಲಿ ಚೆನ್ನಕೇಶವ ದೇವಸ್ಥಾನದ ಎದುರು ಸೇರಿದ್ದೇವೆ, ಹತ್ತು ಸಾವಿರ ಜನ. ಇವತ್ತು ಅಷ್ಟು ದೊಡ್ಡ ಕರೆಗೆ ನಾವು ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಆ ದಿವಸ ನಾವು ಅಲ್ಲಿ ಯಾರನ್ನು ನೀವು ಅರೆಸ್ಟ್ ಮಾಡ್ಬೇಕು ಅಂತಿದ್ರೆ ಅವರನ್ನು ವೇದಿಕೆಯಲ್ಲಿ ತಂದು ನಿಲ್ಲಿಸಿದ್ದೇವೆ. ನಾವು ಆ ಚಾಲೆಂಜಿಗೂ ಸಿದ್ಧರಿದ್ದೇವೆ. ಯಾರನ್ನು ನೀವು ಇನ್ನೇನು ಮಾಡ್ತೀರಿ ಅಂತ ಹೇಳಿದ್ರು ನಾವು ಅದಕ್ಕೆ ಸಿದ್ಧವಿದ್ದೇವೆ. ಆದ್ರೆ ನೀವು ಎಚ್ಚರಿಕೆ ವಹಿಸಬೇಕು, ಕಾನೂನು ತಕೊಳ್ಬೇಕು. ನೀವೆಲ್ಲರೂ ಹಿಂದೂಗಳಿದ್ದೀರಿ, ಎಲ್ಲರೂ ಇದ್ದೀರಿ, ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ದೌರ್ಜನ್ಯ ಆದಾಗ ನಿಮ್ಮ ಇಲಾಖೆ ಕಾನೂನು ನಿಮಗೆ ಸಹಕಾರ ಕೊಡುದಿಲ್ಲ. ಖಂಡಿತವಾಗಿ ಹಿಂದೂ ಕಾರ್ಯಕರ್ತರು ಮಾತ್ರ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಲಿಕ್ಕೆ ತಾಕತ್ತಿರುವಂತದ್ದು ನೀವು ತಿಳ್ಕೊಳ್ಬೇಕು. ನೀವು ಇಲಾಖೆ ಏನು ಮಾಡುದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ಮೇಲೆ ಒತ್ತಡ ಬಂದಾಗ ನೀವು ಸಹ ಅದನ್ನು ಬಿಟ್ಟುಕೊಡಬೇಕಾದ ಸ್ಥಿತಿ ಇದೆ. ಕೇರಳದಲ್ಲಿ ಒಬ್ಬ ಎಸ್ ಐಗೆ ಒಬ್ಬ ಶಾಸಕ ಹೊಡೆದ ರೀತಿಯನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಆ ರೀತಿಯ ಇದಿಲ್ಲ. ಒಬ್ಬ ಎಂ ಎಲ್ ಎ ಎಸ್ ಐಗೆ ಅವನ ಮನೆಗೆ ಹೋಗಿ ಮಾಡಿದಂತ ದೌರ್ಜನ್ಯ ಇವತ್ತು ವಿಡಿಯೋದ ತುಣುಕಿನಲ್ಲಿ ಓಡಾಡ್ತಾ ಇದೆ. ನಾವು ಯಾರು ಆ ರೀತಿಯ ಕಾರ್ಮಕ್ಕೆ ಬರಲಿಲ್ಲ. ಸಮಾಜ ಬಹಳ ಜಾಗೃತವಾಗಿದೆ. ನಾವು ಎಚ್ಚರಿಕೆಯನ್ನು ವಹಿಸಬೇಕು, ನಮಗೆ ನ್ಯಾಯ ಸಿಗಬೇಕು. ಆ ಯಾರು ನಿರಪರಾಧಿಗಳಿದ್ದೆ ಮುಂದಿನ ದಿನಗಳಲ್ಲಿ ಅವರ ಹೆಸರು ಕೇಸಿನಲ್ಲಿ ಬಿ ರಿಪೋರ್ಟ್ ಹಾಕಬೇಕು, ಮತ್ತೆ ಅವನನ್ನು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನ ಮೇಲೆ ಸಹ ಸೆಕ್ಷನ್ ಕೇಸ್ ಹಾಕಿ ಅವನನ್ನು ಜೈಲಿಗೆ ಕಳಿಸುವಂತ ಕೆಲಸವನ್ನು ನೀವು ಮಾಡಿದ್ರೆ ಮಾತ್ರ ನಾವು ಇವತ್ತು ಇದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ, ಆದ ಕಾರಣ ಇಲಾಖೆಯ ಅಧಿಕಾರಿಗಳು ಬಂದು ನಮಗೆ ಆ ವಿಚಾರಕ್ಕೆ ಅವರು ನಮಗೆ ಹರೀಶ ಅವರು ಬಂದು ನಮ್ಮ ಹತ್ರ ಆ ವಿಚಾರದ ಬಗ್ಗೆ ಸ್ಪಷ್ಟನೆ ನೀಡಿದ ನಂತರ ನಾವು ಈ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.